ಯವ್ವ, ನಮ್ಮ ಅತ್ತಿ ರಾತ್ರಿ ಮಾಡೋದು ನೋಡಿ ಅಂಜಿ ಬಿಟ್ಟಿದ್ ನಾನು. ಅಂಜಿ ಏನಾತು ಅಂತ ಓಡುಗೇನು ಆಕೆ ನೋಡ್ರ ಏನೋನೋ ಮಾತಾಡ್ತಾಳೆ. ಮತ್ತು ನನಗೂ ಅಂತಾರೆ ಹೋಗಿ ಮಕ್ಕೋ ಹೋಗಂತೇಳಿ. ನಾ ಏನು ಅಂಜ್ತಾನ, ನಾ ಏನು ಅದನ್ನ ಮಾಡ್ತಾನ ಅಂತಾರೆ. ಏನು ಮಾಡೋದು ಹೇಳಿ ಇಂಥವ್ರಿಗೆ? ನಾವು ಒಳ್ಳೇದು ಮಾಡಕ್ಕೆ ಹೋಗೋಲ್ಲ, ನಾವು ಎಲ್ಲರೂ ಹಿಂಗೆ ಮಾಡ್ತಾರೆ. ಅದು ಕೆಟ್ಟದ್ದು ಮಾಡ್ತಾರೆ ನೋಡು. ಹಾಂ, ಅಂಥವ್ರಿಗೆ ಎಲ್ಲರೂ ಚಲೋ ಇದ್ದಾರು, ದೇವ್ರನ್ನ ಅಂತಾರೆ ಚಲೋನ ಮಾಡ್ತಾನೆ. ಒಳ್ಳೇದು ಮಾಡಕ್ಕೆ ಹೋದವ್ರಿಗೆ ಯಾವತ್ತಿದ್ರು ಕೆಟ್ಟದಾಗ್ತತಿ, ಕೆಟ್ಟದ್ದು ಮಾಡೋರಿಗೆ ಯಾವತ್ತಿದ್ರು ಒಳ್ಳೇದಾಗ್ತತಿ. ಅದಕ್ಕೆ ನನಗೆ ಇಲ್ಲಿರಾಕ ಮನ್ಸ ಬರಂಗಿಲ್ಲ. ಆದ್ರೆ ಏನು ಮಾಡಲಿ ಮತ್ತು ನಾ ಈಗ ಇಲ್ಲಿಂದ ಏನು ಮಾಡೋಕೆ ಬರಂಗೇ ಇಲ್ಲ. ಹ್ಞೂ, ಅದಕ್ಕಾಗಿ ಇನ್ನೇನು ಮಾಡೋದು ಮತ್ತು? ಸುಮ್ಮನೆ ಇರ್ಬೇಕು. ಇಲ್ಲಾಂದ್ರೆ ಇಲ್ಲಿಂದ ಹೋಗ್ಬೇಕು ಅನ್ಕೊನಿ. ಮತ್ತು ಈಗ ನಿನ್ನೆ ಅಷ್ಟೆಲ್ಲ ಆಗಿ ಅಷ್ಟೆಲ್ಲ ಅಂದನು, ಈಗ ಇಲ್ಲಿಂದ ಹೆಂಗೆ ಹೋಗಕ್ಕೆ ಬರ್ತದೆ ನನಗೆ?
ಯವ್ವ ರಾಜಿ, ಏನು ಮಕ್ಕೊಂಬಿಟ್ರಣ್ಣ ಇನ್ನ? ಏನು ಟೈಮ್ 7 ಆತು, ಇನ್ನೂ ಎದ್ದೇ ಇಲ್ಲ ಯಾರು?
ಅಯ್ಯೋ, ಸೋಮು ಬಂದಂತ ಅನ್ಸತ್ತೆ. ಬಾ ಸೋಮು, ಒಳಗೆ ಬಾ. ಕದ ಮುಂದೆ ಮಾಡ್ಯಾನ ಬಾ. ಹಂಗೆ ನಾನು ಇದನ್ನ ಬಟ್ಟೆ ಇಟ್ಟ ಮುಂದೆ ಮಾಡೇನು ಅಂತ ಬರ್ತದೆ ಕದ. ಹಾಂ.
ಅಯ್ಯೋ ಹೌದ್ರೇ ವೇಣಿ, ಹೆಂಗೆ ಆರಾಮದ್ರಿ? ಯಾವಾಗ ಬಂದ್ರಿ ನೀವು? ಇಲ್ಲಿ ಅದರೇನು? ಅಯ್ಯೋ ನಾನು ನಿತ್ಯನ್ ಬಿಡಕ್ಕೆ ಹೋಗಿದ್ನೆ, ಅವ್ರು ಅವಾಗ ಸ್ವಲ್ಪ ಭಾಳ ಆರಾಮಿರಾಕಿಲ್ಲ, ಮತ್ತು ಇನ್ನು ಬಿಟ್ಟು ಹೆಂಗೆ ಬರಲಿ, ಅದಕ್ಕಾಗಿ ಅಲ್ಲೇ ಒಂದಿನ ಉಳಿದ್ರಾತಂತ ಹೇಳಿ ಅಲ್ಲೇ ಉಳಿದು ಇವತ್ತು ಬನ್ನಿ ನೋಡ್ರಿ. ಅದು ಬೆಳಿಗ್ಗೆ ರಾತ್ರಿ ಹತ್ತೀನಿ, ಬೆಳಿಗ್ಗೆ ಅಂದ್ರೆ ಬನ್ನಿ. ಮೊನ್ನೆ ಅಲ್ಲೇ ಇದ್ನಿ, ನೀನು ಸಾಯಂಕಾಲ ಮಟನು ಅಲ್ಲೇ ಇದ್ನಿ. ಮತ್ತು ಯಾಕಂದ್ರೆ ಇಂಥ ಟೈಮ್ನಾಗ ಹೆಂಗೆ ಬರೋಕ್ಕಾಕತ್ರಿ? ಪಾಪ ನಿತ್ಯ ಅವಳು ಅವಾಗ ಭಾಳ ಆರಾಮಿಲ್ಲ ಬಿಡ್ರಿ. ಮತ್ತು ಇನ್ನೇನು ಮಾಡೋಕ್ಕಾಕತಿ, ಏನು ಮಾಡೋಕ್ಕಾಗಂಗೆ ಇಲ್ಲ ಮತ್ತೇನು.
ಅಯ್ಯೋ ಹೌದೇನ? ಇರ್ಲಿ ಬಿಡಪ್ಪ ಸೋಮು. ನಾನು ನಿನ್ನೆ ಬಂದಿದ್ದೆ, ಅದು ಎಲ್ಲರೂ ಅನ್ನೋದಕ್ಕಾಗಿ ಇಲ್ಲೇ ಉಳಿದ್ರಾತಂತ ಹೇಳಿ ಬನ್ನಿ. ಆತ ಹತ್ತಿರ ಇರ್, ನಿನ್ನೆ ಇಷ್ಟ. ನಾವೇನು ಹಿಂಗೆ ಇರು ಅನ್ನೋಲ್ಲ, ಬ್ಯಾಡ ಅನ್ನೋಲ್ಲ, ಏನು ಅನ್ನೋಲ್ಲ. ಇರ್ಬೇಕಂದಾಗ ಬಂದಿರು, ಬ್ಯಾಡ ಅಂದಾಗ ಬಿಡು ಅಂತದೆಲ್ಲ ಹಿಂಗೆಲ್ಲ ಬೈಯಾಕತ್ರ. ಅದಕ್ಕೆ ಹ್ಞೂ ಆತು ಬಿಡಂತೆ ಉಳಿದ್ನಿಪ್ಪ. ಹ್ಞೂ, ಚಾಗಿ ಮಾಡ್ಕೊಡ್ಲೇನೋ ಒಂದಿಟ್ಟೆ? ಅವ್ರು ಇನ್ನೂ ಮಕ್ಕೊಂಡಾರ, ಮಕ್ಕಳು ಬಿಡು. ರಾತ್ರೆಲ್ಲ ಅವ್ರಿಗೆ ನಿಂತಿಲ್ಲ. ಅದೇನೋ ನಿಮ್ಮ ನಿಮ್ಮ ಅದ ಅವಾಗ ಕೆನಸಕ್ಕಾಗ ಕೆಟ್ಟ ಕನಸು ಬಿದ್ದ ರಾತ್ರಿ ಸರಿ ನಿದ್ದೆನ ಮಾಡಿಲ್ಲ ಅವ್ರ. ಕುಂದ್ರ, ನಾನು ಚಾದು ಹಾಕೊಂಡ್ ಬರ್ತೇನೆ, ಕುಂದ್ರ ಸ್ವಲ್ಪ.
ಹೌದ್ರೇ ವೇಣಿ, ಅವಾಗ ಕೆಟ್ಟ ಕನ್ಸು ಬಿದ್ದಿತ್ತಾ? ನಿದ್ದೆಲ್ಲ ಮಾಡಿಲ್ಲೇನ? ಏನು ಅಂಥದ್ದು ಯೋಚನೆ ಮಾಡ್ತಾಳೆ ಅವ್ವ ಆಕಿ? ಒಂಥರ ಅದಾಳಾಕಿ, ಬರೀ ಅದು ಯೋಚನೆ ಮಾಡೀನಿ, ಇದು ಯೋಚನೆ ಮಾಡೀನಿ, ಅದಾತ ಇದಾತ, ಬರೀ ಇಂಥದಕ್ಕೆ ತಲೆ ಕೆಡಿಸ್ಕೋತಾಳಾಕಿ. ಸುಮ್ಮನೆ ಇರಂಗೇ ಇಲ್ರಿ. ಹಿಂಗಾಗಿ ಆಕಿಗೆ ಹಂಗೆ ಆಗ್ತತಿ. ಸುಮ್ಮನೆ ಇದ್ರೆ ಆಯ್ತಲ್ಲ, ಯಾಕಷ್ಟು ತಲೆ ಯಾಕಷ್ಟು ಇದನ್ನ ಮಾಡ್ತಾ ಅಂತನೂ ಅರ್ಥ ಆಗಂಗಿಲ್ಲ ನನಗೆ. ಬರೀ ಚಿಂತೆ ಮಾಡ್ತಾ, ಬರೀ ಚಿಂತೆ ಮಾಡ್ತಾ, ಚಿಂತೆ ಮಾಡೋದ್ರಾಗನ ಹೊಕ್ಕತಿಕ್ಕಿದ ಅರ್ಧ ಐಸ್.
ವಯಸ್ಸಾದಾರಪ್ಪ ಸೋಮು, ಮತ್ತೆ ಏನು ಮಾಡೋಕ್ಕಾಕತಿ ಹಂಗೆ? ಮತ್ತು ವಯಸ್ಸಾದಾರ ಚಿಂತೆ ಮಾಡಾರನ, ಏನು ಮಾಡೋಕೆ ಆಗಂಗಿಲ್ಲ ಅವರು. ಮತ್ತು ಚಿಂತೆ ಮಾಡೋದು ಹೆಂಗಿರ್ತಾ ಹೇಳು, ಎಲ್ಲಿ ಇರಾಕಾಕತ್ತಾನ? ಆಗಂಗೆ ಇಲ್ಲ. ಪಾಪ ವಯಸ್ಸಾಗಿರ್ತೈತಿ, ಅದು ಇದು ಕನಸು ಬಿದ್ರೆ ಅಂಜಿ ಬಿಡ್ತಾರ. ಮತ್ತು ನಾ ಹೇಳೋಣಂತ ಹೇಳಕ್ಕೆ ಹೋಗ್ಬೇಡಪ್ಪ ನೀನು, ಮತ್ತು ಹತ್ತಿರ ಬೈತಾರ ನನ್ನ. ಕುಂದ್ರು, ಹೋದಾಕನ ಚಾ ಮಾಡ್ಕೊಂಡು ಇಟ್ಟನ್ ಚಾಕ. ಹ್ಞೂ, ನನಗೆ ಮತ್ತೆ ಎದ್ನೆಲ್ಲ ಚಾ ಕುಡಿಬೇಕನ್ಸಾಯ್ತು, ಇಟ್ಟು ಬನ್ನಿ ಅವ್ರಿಗೆ ಆಮೇಲೆ ಮಾಡಿಕೊಟ್ರಾತಂತೇಳಿ. ಕುಂದ್ರು, ತೊಗೊಂಬರ್ತಾನೆ.
ಆತ್ರ ಏನು ಇಲ್ಲೇ ಕುಂತಿರ್ತಂತವ್ರಿ. ನನಗೂ ರಾತ್ರೆಲ್ಲ ನಿದ್ದೆ ಇಲ್ರಿ, ಸ್ವಲ್ಪ ಚಹಾ ಕುಡ್ದು ಹೋಗಿ ಮಕ್ಕೋತನಂತ. ಅವ್ವ ಎಲ್ಲಲ್ಲಿ ರಾಜಿನ ತಗ ಮಕ್ಕೊಂಡನ್ರಿ?
ಹ್ಞೂ, ಅಲ್ಲೇ ರಾಜೇನ್ ತಕ ಮಕ್ಕೊಂಡಾಳು. ನೀ ಬೇಕಾದ್ರೆ ಈಚೆ ಕಡೆ ರೂಮ್ನಾಗ ಹಾಯ್ಸ್ಕೊಡ್ತಾನು, ಅಲ್ಲಿ ಮಕ್ಕೋ. ಹಾಂ, ಮತ್ತೇನು ಮಾಡ್ತಿದ್ದಿ? ಚಹಾ ಕುಡಿದು ಕಾಸು ಮಕ್ಕೊಂಬಿಡು. ಇನ್ನು ಸ್ನಾನ ಮಾಡಿ ಮಕ್ಕೊಂಬಿಡ್ತೀಯಾ?
ಅಯ್ಯೋ ಇಲ್ರಿ ವೈನಿ, ನಿದ್ದೆ ಭಾಳ ಬಂದತಿ. ಗಾಡ್ಯಾಗ ಜಗಾನೇ ಇರಾಕಿಲ್ಲ. ಹ್ಞೂ, ನಿಂತು ಅರ್ಧ ನಿಂದ್ರುದು ಕುಂದ್ರುದು ಮಾಡಿ ಮಾಡಿ ಫುಲ್ಲು ಸುಸ್ತಾಗ್ಬಿಟ್ಟತ್ ನನಗೆ. ಅದಕ್ಕೆ ಇಲ್ರಿ, ಹಂಗೆ ಮಕ್ಕೊಂಡೇ ಬಿಡ್ತಾನೆ ತೋರಿ ನಾನು. ಈಗ ಚಹಾ ಕೊಟ್ರೆ ಕುಡಿದ ಕಾಸ ಹೋಗಿ ಮಕ್ಕೊಂಬಿಡ್ತೇನೆ ರೀ.
ಆಯ್ತು, ಹಂಗಾರೆ ಹೋಗಿ ತೊಗೊಂಬರ್ತೇನೆ ತಡಿ.
ಅಲ್ರಿ ವೈನಿ, ಇನ್ನೊಂದು ರೀ, ಅದು ಇವನ ರಮೇಶಿನ ಯಾಕೆ ಅಲ್ಲಿ ಗಿಡ ಕಟ್ಟಿ ಹಾಕಿರಿ? ಏನಾಯ್ತು? ಅವನು ಯಾಕದು ನಮ್ಮ ಮನೆ ಬಾಗಲ್ಕ ಬಂದು ನೋಡ್ತಾನೋ, ಅಲ್ಲೇ ಕಟ್ಟಿದಲ್ಲೇ ನಿದ್ದೆ ಮಾಡಾಕತ್ತಾನ. ನನಗೆ ಒಂದು ಸಲ ಏನಾಯ್ತು, ಯಾರಿಗೆ ಏನಾಯ್ತು ಅಂತ ಗಾಬರಿಲಿ ಒಳಗೆ ಬಂದ ನೋಡ್ರಿ ನಾನು.
ತಡಿ, ಚಹಾ ಹಾಕೊಂಡ್ ಕಾಸ ಬಂದ ಹೇಳ್ತಾನಂತ. ಪಾಪ ನಿಮಗೂ ಸಸ್ತಾಗಿರ್ತದಲ್ಲ, ಚಾ ಹಾಕೊಂಡು ಕುಡ್ಕೊಂತ ಮಾತಾಡ್ರಿ ಆತು.
ಆದ್ರು ವೈನಿ, ಏನಾಗಿರ್ಬೇಕು? ಇವನು ಯಾಕೆ ತಂದು ನಮ್ಮ ಮನೆ ಬಾಗಿಲು ಮುಂದೆ ಕಟ್ಟಿದಾರವು? ಒಂದು ಅರ್ಥದಂಗೆ ಆಗೈತಲ್ಲ ನನಗೆ. ಹಾಂ, ಏನು ಅರ್ಥನ ಆಗವಲ್ತು. ಅಲ್ಲಿ ಕಡೆ ನೋಡ್ರ ಅವ್ವ ರಾಜಿ ಕೂಡಿ ಮಕ್ಕೊಂಡಾರು ಅಂದ್ರೆ ಇದ್ರ ರಾಜಿ ತಪ್ಪು. ಮೊದಲು ನೋಡ್ರೆ ರಾಜಿ ತಪ್ಪಿತ್ತು, ಈಗ ಏನಾಗಿರ್ಬೋದು? ಯಾಕೆ ತಿಳಿವಾತ್ ನನಗೆ? ಯಾಕೆ ಅರ್ಥ ಆಗವಲ್ತು? ಹಾಂ, ಮತ್ತು ಏನಾರ ರಾಜಿ ಅವ ಏನಾರ ಮಾಡಿದ ನಮ್ಮ ಅವ್ವ ಗೊತ್ತಾಗಿ ಅವ್ನು ಹೇಳ್ಕೊಂಬಂದ ಇಲ್ಲಿ ಬಾಗಿಲು ಕಟ್ಟಿ ಹಾಕ್ಯಾಳ. ಮತ್ತು ಏನು ಒಂದು ತಿಳಿದಂಗೆ ಆಗೈತಲ್ಲ, ತಲೆ ಡಿಂಗಡ್ದಂಗೆ ಆಗೈತಿ. ನೆನಪು ಮಾಡ್ಕೊಂಡು ಮಾಡ್ಕೊಂಡು ನೆನಪೇನ ನೆನಪಾಗಕ್ಕೆ ನನಗೇನು ಬರ್ತೈತಿ? ಯೋಚನೆ ಮಾಡಿ ಮಾಡಿ ಥರ ಡಿಂಗ್ ಹಿಡ್ದಂಗೆ ಆಕೈತಿಲ್ಲ. ಅಯ್ಯೋ ಶಿವನ.
ತಗೋ ಸೋಮ, ಚಹಾ ಕುಡಿ ಮೊದಲು, ಆಮೇಲೆ ಮಾತಾಡೋಣ ಅಂದ್ಕೊಂಡು ತಗೊಂಡ. ಭಾಳ ಐತೆಪ್ಪ ಹೇಳಾಕ, ಸ್ವಲ್ಪ ಏನದ, ಭಾಳ ಐತೆ ಅದು, ದೊಡ್ಡ ಕತೆ ಐತೆ ಅದು. ನನಗೆ ಗೊತ್ತಿದ್ದಷ್ಟ ನಾ ಹೇಳ್ತೇನೆ, ಉಳ್ದಿದ್ದೆಲ್ಲ ನೀನು ನಿಮ್ಮ ಅವ್ವನ ಕೇಳಿ ತಿಳ್ಕೊ.
ಹೌದ್ರಿ ವೇನಿ, ಅಂಥದ್ದು ಏನಾಗೈತ್ರಿ? ನನಗರ 108 ಯೋಚನೆ ಬರತ್ತ ನೋಡ್ರಿ ವೈನಿ. ಅವನು ಅಲ್ಲಿ ತಂದು ಕಟ್ಟಿ ಹಾಕಿರೋದಕ್ಕೆ ಯಾಕೆ ಯಾಕೆ ಕಟ್ಟಿ ಹಾಕಿರ್ಬೋದು, ಏನಾಗಿರ್ಬೋದು? ಮೊದಲಿಂದ ಎಲ್ಲ ನೆನಪು ಬರ್ತೈತಿ, ಈಗಿಂದ ಎಲ್ಲ ನೆನಪು ಬರ್ತೈತಿ. ಏನಾತು, ಯಾಕೆ ಕಟ್ಟಿ ಹಾಕ್ಯಾರು? ಒಂದು ತಿಳಿದಂಗೆ ಆಗೈತೆ ನನಗೆ. ಯಾಕೆ ಕಟ್ಟಿ ಹಾಕಿರ್ಬೇಕು? ನನಗೆ ಅರ್ಥ ಆಗವಲ್ತ. ನನಗೆ ಹೇಳ್ಬೇಕಿದನ್ನ. ನನಗೆ ಅದನ್ನು ಕೇಳೋ ಮಟ್ಟ ನನಗೆ ಸಮಾಧಾನ ಆಗವಲ್ತ್ರಿ.
ಅಯ್ಯೋ ನೋಡಪ್ಪ, ನೀನು ಅದ್ರ ಬಗ್ಗೆ ಎಲ್ಲ ಏನು ಯೋಚನೆ ಮಾಡಬೇಡ. ಎಲ್ಲ ನಿಮ್ಮವ್ವ ಎದ್ದ ಮೇಲೆ ಎಲ್ಲ ನಿನಗೆ ಹೇಳ್ತಾಳ. ಏನಾಯಿತು, ಯಾಕಾಯಿತು, ಎದಕ್ಕಾಯಿತು ಅನ್ನೋದನ್ನು ಪ್ರತಿಯೊಂದು ನಿಮ್ಮ ಅವ್ವನೇ ಹೇಳ್ತಾಳ. ನೀನು ನನ್ನ ಕೇಳಿದ್ರು ನನಗೂ ಹೇಳೋಕ್ಕಾಗಂಗಿಲ್ಲ, ಯಾಕಂದ್ರೆ ನನಗೂ ಅಲ್ಪ ಸ್ವಲ್ಪ ಗೊತ್ತೈತಿ. ಪೂರ ಗೊತ್ತಿದ್ರೆ ಅಲ್ಲಿ ಹೇಳಾಕ, ಪೂರ ಗೊತ್ತಿದ್ರೆ ನಾನು ಹೇಳ್ತಿದ್ನಿ. ನನಗೂ ಪೂರ ಮಾತ್ರ ಗೊತ್ತಿಲ್ಲಪ್ಪ. ನಾನು ಬಂದಿದ್ದ ಲಾಸ್ಟಕ್ಕೆ ಅದು ಏನೇನೋ ಅಂತಂದರು. ಅದಕ್ಕೆ ಇನ್ನೇನು ಮಾಡೋಕ್ಕಾಕತ್? ಮತ್ತು ಬಂದಾಗ ಮಾತ್ರ ಹೋಗ್ಬೇಕಾ. ಹಾಂ, ಏನಾಗೈತಿ ಏನಿಲ್ಲ ಎಲ್ಲ ಕ್ಲಿಯರ್ ಆಗಿ ನಿನಗೆ ಅತ್ತಿನ ಹೇಳ್ತಾಳೆ. ಹ್ಞೂ, ಅತ್ತಿನ ಕೇಳ, ಇಲ್ಲ ನೀನು ಹೆಂಡತಿ ರಾಜಿನ ಕೇಳ. ಯಾಕಂದ್ರೆ ಅವ್ರಿಗೆಲ್ಲ ಗೊತ್ತಿರ್ತೈತಿ. ನನಗೇನು ಗೊತ್ತಿರ್ತೈತಿ ಹೇಳು? ಏನು ಗೊತ್ತಿಲ್ಲ. ಯಾಕಂದ್ರೆ ನಡ್ಬರ್ಗೆ ಬಂದಾಯಪ್ಪ. ಹ್ಞೂ, ಈಗ ನಾ ಹೇಳಿನಂದ್ರೂ ಎಲ್ಲರೂ ಸೇರಿ ನನಗೆ ಉಗಿತಾರ, ಏನು ನೀನು ಹಿಂಗೆಲ್ಲ ಹೋಗಿ ಹೇಳಿದಿ, ಹಂಗಾತು ಹಿಂಗಾತು ಅಂತ ಹೇಳಿ. ಅದ ನೀನು ಹೋಗಿ ಕೇಳಿಬಿಟ್ಟೆ ಅಂದ್ರೆ ಇಂಥದ್ದು ಪ್ರಸಂಗ ಬರಂಗಿಲ್ಲ ನೋಡು ಅದಕ್ಕೆ.
ಹಂಗಲ್ರಿ ವೈನಿ, ನಾ ಹೇಳುದ. ನನಗೆ ಯಾಕೆ ನಾವು ನೋಡೋಣ ಅಂದ್ರೆ ಮೈ ಎಲ್ಲ ಸಿಟ್ಟು ಏರ್ಬಿಟ್ಟತ್ರಿ. ಅವ್ನು ನೋಡೇ ನೋಡೇನು ಮೈಯಾಗೆಲ್ಲ ಬೆಂಕಿ ಕುದಿ ಹಾಕಿದಂಗೆ ಹಾಕಾಕತ್ತತ್ ನನಗೆ. ಹಾಂ, ಅಲ್ಲಿ ಅವ್ನು ಹೋಗಿ ಎಬಿಸಿ ಕೇಳ್ಬೇಕು ಅನ್ಕೊನಿ. ಮೊದಲ ನಮ್ಮ ಮನೆಯವ್ರನ್ನ ಕೇಳೋನು, ಏನಾಗೈತಿ ಏನಿಲ್ಲ ಅಂತ ಮನೆಯವ್ರನ್ನ ಕೇಳಿ ಆಮೇಲೆ ಅವ್ನು ಹೋಗಿ ಕೇರಾತಂತ ಸುಮ್ಮನೆ ಒಳಗೆ ಬನ್ನಿರಿ. ನಾನು ಅಲ್ಲಿ ಬಾಗಿಲಕ್ಕದಾನ, ಮತ್ತೆ ಹೆಂಗೆ ಬಿಟ್ಟು ಬರಲಿಲ್ಲ ನಾನು? ಅವನ ಮಕ್ಕ ನೋಡು, ಚಪ್ಪಲ್ದ ಒಂದು ಹೊಡಿ ಹಂಗೆ ಅನಸತ್ ನನಗೆ. ಅವ ಮಾಡಿದ್ದು ಒಂದೇ ಯಾಡ. ಹಾಂ, ಹೆಂಡ್ತಿಗೆ ಮೋಸ ಮಾಡಿದಾನ. ಹಾಂ, ಹೆಂಡ್ತಿನ ಹೊಡಿದು ಬಡಿದು ಮಾಡಿದಕ್ಕೆ ಹೆಂಡ್ತಿ ಬಂದು ನಮ್ಮ ಮನ್ಯಾಗಿದ್ಲ. ಎಲ್ಲಿ ಹೋಡ್ರಾಕಿ ಗೀತಾ? ಇಲ್ಲನ್ರಿ ನಮ್ಮ ಮನ್ಯಾಗ. ನೀವು ಇಲ್ಲಿ ಕಟ್ಟಿ ಹಾಕಿದಕ್ಕಾಗಿ ಓಡೇ ಹೋಗ್ಬಿಟ್ಲ್ರಿ.
ಅದೆಲ್ಲ ನಂಗೆ ಗೊತ್ತಿಲ್ಲ ಸೋಮು. ಇಲ್ಲೇ ಇದ್ಲ, ನಾ ಬಂದಾಗ ಮಾತ್ರ ಇದ್ಲ. ಈರಂದ್ರು ಇಲ್ಲಕ್ಕ, ನಾನು ಹೋಗಾಕೇನ, ನಾನು ಈ ಮನ್ಯಾಗೂ ಇರಂಗಿಲ್ಲ, ನಾನು ಎಲ್ಲೂ ಇರಂಗಿಲ್ಲ, ಇವ್ ನಾನು ಸುಮ್ಮನೆ ಬಿಡಂಗಿಲ್ಲ ಅಂತೇಳಿ ಮಗಳನ್ನ ಕರ್ಕೊಂಡು ಹೋಗ್ಬಿಟ್ಲು. ನಾನು ಈ ದೇಶಾಂತರನ ಹೋಗ್ಬಿಡ್ತಾನು, ನಾನು ಈ ಊರು ಬಿಟ್ಟು ಹೋಗ್ಕನು ಅಂತ ಏನೇನೋ ಅನ್ಕೊಂಡ ಹೋದ್ಲು ಪಾಪ. ಎಲ್ಲಿ ಹೋದ್ಲು ಏನು ಯಾರಿಗೆ ಗೊತ್ತಾ? ಹೋದ್ಲು. ಮತ್ತು ಇನ್ನೇನು ಮಾಡೋಕ್ಕಾಕತಿ? ನಮಗಂತೂ ಏನು ಮಾಡೋಕ್ಕಾಗಂಗಿಲ್ಲ. ಅದಕ್ಕೆ ಏನು ಮಾಡೋದು ಅಂತ ಹೇಳಿ ಸುಮ್ಮನೆ ಆಗ್ಬಿಟ್ಟು ನೋಡಪ್ಪ. ಮತ್ತು ಏನು ನಾವು ಏನು ಹೇರು ಕೇರು ಅವ್ನು ಕೇಳಾಮಲ್ಲ ಬಿಡಾಮಲ್ಲ. ಹಾಂ, ಮತ್ತು ಇನ್ನೇನು ಮಾಡೋಕ್ಕಾಕತಿ ಹೇಳು?
ಅಯ್ಯೋ ಸೋನ, ಇಷ್ಟೆಲ್ಲ ಮಾಡ್ಯಾನ್ರ ಅವ. ಭಾಳ ಇದನ್ ಬಿಡ್ರಂಗಾರ ಅವನು. ಹಾಂ, ಇಂಥನದು ನಮ್ಮ ಮನ್ಯಾಗ ನಾವು ಇಟ್ಕೊಂಡಿದ್ವಲ್ಲ ಕೆಲ್ಸಕ್ಕೆ. ನಾವು ಒಂದು ದೊಡ್ಡ ದಡ್ರ ನಾವು. ನಾವು ಶಾನ್ಯರಾಗಿದ್ರೆ ಅವನ್ನ ನಾವು ನಮ್ಮ ಮನ್ಯಾಗ ಕೆಲ್ಸಕ್ಕೆ ಇಟ್ಕೋತ್ರಿಕಿನ ಇಲ್ಲ. ನಾವು ದೊಡ್ಡ್ರು ನೋಡ್ರಿ, ಅದಕ್ಕೆ ಅವನ್ನ ಕೆಲ್ಸಕ್ಕೆ ಇಟ್ಕೊಂಡಿದ್ದು ನಾವು. ಹಾಂ, ಅವನ ಬಗ್ಗೆ ಎಲ್ಲ ಗೊತ್ತಾದ ಮ್ಯಾಲನು ಅವನ ನಮ್ಮ ಮನೆಗೆ ಬರಾಕ್ ಬಿಟ್ಟು ನಾವು. ಅದು ನಾವು ಮಾಡಿದ ತಪ್ಪ. ನಾವು ಅದನ್ನು ಮಾಡಬಾರ್ದಾಗಿತ್ತು. ನಮ್ಮ ಮನ್ಯಾಗ ನಾವು ಅವನ್ನ ಇಟ್ಕೋಬಾರ್ದಾಗಿತ್ತು ತಂದ. ಅವಂಗ ನಮ್ಮ ಮನ್ಯಾಗ ನಾವು ಹೆಂಗೆ ಬೇಕು ಹಂಗೆ ಅಡ್ಡಾಡಕ್ಕೆ ಸಲಿಗೆ ಕೊಡಬಾರ್ದಾಗಿತ್ತು. ಸಲಿಗೆ ಕೊಟ್ಟಿದ್ದಕ್ಕೆ ನನ್ನ ಹೆಂಡತಿ ಮ್ಯಾಗ ಕಣ್ಣು ಹಾಕಿದ ಹಾಳಾದ ನನ್ನ ಮಗ. ಅದೆಲ್ಲ ಆಗಿ ಅದೆಲ್ಲ ಆತಂತ ಅಂದ್ರೆ ಅದೆಲ್ಲ ನನಗೆ ಗೊತ್ತು ಆತು, ಹೋಗ್ಲಿ ಬಿಡಂತ ಹೇಳಿ ಇನ್ನೇನು ಮಾಡೋಕ್ಕಾಕತಿ? ಕಟ್ಕೊಂಡನ, ಇಲ್ಲ ಅಂದ್ರೆ ಬಿಟ್ಟು ಬಿಡ್ಬೇಕು. ಹಾಂ, ಬಿಟ್ರೆ ಆಕೆ ನಾನು ಪ್ರೀತಿ ಮಾಡಿ ಮದುವೆ ಆಗಿದ್ನಲ್ಲ, ಮತ್ತು ಪ್ರೀತಿನ ಮರ್ಯಾಕಾಕತ್ತೇನ್ರಿ? ಆಗಂಗಿಲ್ಲ. ಅದಕ್ಕೆ ಹಳ ಹೋಗ್ಲಿ ಅಂತ ಮತ್ತೆ ಇಟ್ಕೊಂಡ ಜೊತೆಗೆ. ಈಗೂ ಏನಾರ ಹಂಗೆ ಆಗೈತೆ ಅನ್ನೋದು ಗೊತ್ತಾದ್ರೆ ನಾನು ರೋಡ್ನ್ಯಾಗ ನಿಂದ್ರಿಸಿ ನನ್ನ ಹೆಂಡ್ತಿ ಗೋನ ಕಡ್ದು ಬಿಡ್ತಾನೆ ನನ್ನ ರಾಜ್ಯಿಂದ. ಬಿಡಂಗೆ ಇಲ್ಲ ಆಕಿನ ಮೂನಕಿನ. ನನಗೆ ತಲೆ ಕೆಟ್ಟ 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 ಹೋಗ್ಬಿಟ್ಟೈತ್ರಿ ಈಗ.
ಏನು ಹೇಳತ್ತೀಯಪ್ಪ ಸೋಮನ? ಏನು ಹಿಂಗೆ ಹೇಳಾಕತ್ತಿ ನೀನು?
ಹೌದ್ರಿ ವೈನಿ, ನನಗೆ ತಲೆ ಕೆಟ್ಟತ್ರಿ ಈ ಸಿಟ್ನ್ಯಾಗ. ಅದೇನಾರ ಮೊದಲು ಇದ್ದಂಗನ ಅಂತ ಕ್ಯಾಸ್ ಏನಾರ ನನಗೆ ಗೊತ್ತಾತು, ಆಕಿನ ಮಾತ್ರ ಅಲ್ಲಿ ಅವನ ಮುಂದೆ ನಿಂದಿಸಿ ಕತ್ತು ನಾನು ಒಂದ ಮಾತ್ರ ತೊಗೊಂಡು ಹಿಂಗೆ ಕಟ್ ಮಾಡ್ರೆ ಹೋಗಿ ಅಲ್ಲಿ ಬಿದ್ದಿರ್ಬೇಕ್ರ ಆಕಿ ಗೋನ. ಹಂಗೆ ಕಡ್ದು ಬಿಡ್ತಾನ್ರಿ. ಮತ್ತೆ ನಾನು ಅವಾಗ ಏನೋ ಹೋಗ್ಲಿ ಬಿಡಂತೆ ತಡ್ಕೊಂಡು ಸುಮ್ಮನೆ ಇದ್ನ್ರಿ. ಆದ್ರೆ ಈಗ ತಡ್ಕೊ ಮಾತ ಇಲ್ರಿ. ಒಂದು ಸರಿ ವಾರ್ನಿಂಗ್ ಕೊಟ್ಟು ಒಂದು ಸರಿ ಕ್ಷಮಿಸಿದನ. ಒಳ್ಳೊಳ್ಳೆ ನಾನು ಕ್ಷಮಿಸಂಗಿಲ್ರಿ. ನಾನೇನು ದೇವರಲ್ಲ ಕ್ಷಮ್ಸಾಕ. ಹಾಂ, ದೇವರು ಎಷ್ಟೋ ತಪ್ಪು ಮಾಡು, ನಮ್ಮ ಮಕ್ಕಳಂತ ಕ್ಷಮಿಸ್ತಾರ. ಆದ್ರೆ ನಾನಲ್ಲ ದೇವ್ರು, ನಾನು ಒಬ್ಬ ಮನುಷ್ಯ ಅದನ. ಎಷ್ಟಂತ ನೋವು ತಡ್ಕೊಲ್ರಿ ನಾನು? ಎಷ್ಟಂತ ನೋವು ತಡ್ಕೊಲ್ಲಿ ನಾನು?
ಸುಮ್ಮನಿರಪ್ಪ ಸೋಮು, ಸುಮ್ಮನಿರು, ಏನು ಆಗಂಗಿಲ್ಲ, ಸುಮ್ಮನಿರು. ಅಂಥದ್ದೆಲ್ಲ ಏನು ಆಗಿರಂಗಿಲ್ಲ ಅಂತ ಅನಿಸ್ತದ ನನಗೂ. ನೀನು ಈ ಪರಿ ಎಲ್ಲ ಹಿಂಗೆ ತಲೆಯಾಗ ತಗೋಬೇಡ. ಇನ್ನು ಮಲ್ಕೋ ಒಂದು ಸ್ವಲ್ಪ, ಎದ್ದ ಮೇಲೆ ಕೇಳಿರಾತಂತ. ಈಗ ಸ್ವಲ್ಪ ಹೋಗಿ ಒಂದಿಟ ಮಲ್ಕೊಂಡ ಎದ್ದು ಬಾ. ಹಾಂ, ಆಮೇಲೆ ಅವು ಆಕಿ ಎದ್ದಿರ್ತಾಳ, ಅತ್ತಿರು ಎದ್ದಿರ್ತಾರ. ಅವಾಗ ಏನಾತು ಏನಿಲ್ಲ ಅಂತ ಹೇಳಿ ಎಲ್ಲ ವಿಚಾರ ಮಾಡಿದ್ರಾತ. ಹೋಗಿ ಮಕ್ಕೋ, ಹೋಗಿ ಚಾ ಕೊಡ್ದು.